ಪ್ರಮುಖ ಸುದ್ದಿಗಳನ್ನ ನಿಮ್ಮ ಮುಂದೆ ಇಡುವ ಚರಿತ್ರೆ ನ್ಯೂಸ್ ರೌಂಡ್ ಅಪ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ಒಂದು ದೇಶ ಒಂದು ಚುನಾವಣೆ ವಿಚಾರಕ್ಕೆ ಸಂಬಂಧಿಸಿದಂತೆ ಕೇಂದ್ರ ಮತ್ತೊಂದು ಹೆಜ್ಜೆ ಮುಂದೆ ಇಟ್ಟಿದೆ. ಕಾರ್ಯಕ್ರಮ ಅನುಷ್ಠಾನಕ್ಕೆ ದಾರಿ ಮಾಡಿಕೊಡುವ ಮೂರು ಮಸೂದೆಗಳ ಮಂಡನೆಗೆ ಕೇಂದ್ರ ಸರ್ಕಾರ ಸಜ್ಜಾಗಿದೆ. ಈ ಯೋಜನೆ ಅನುಷ್ಠಾನಗೊಳ್ಳಬೇಕೆಂದ್ರೆ ಸಂವಿಧಾನ ತಿದ್ದುಪಡಿ ಅನಿವಾರ್ಯ. ಹೀಗಾಗಿ ಅದಕ್ಕೆ ಸಂಬಂಧಿಸಿದ ಎರಡು ಮಸೂದೆಗಳು ಸೇರಿ ಒಟ್ಟು ಮೂರು ಮಸೂದೆಗಳನ್ನು ಮಂಡಿಸಲು ಸರ್ಕಾರ ನಿರ್ಧರಿಸಿದೆ. ಲೋಕಸಭೆ, ರಾಜ್ಯ ವಿಧಾನಸಭೆಗಳಿಗೆ ಏಕಕಾಲಕ್ಕೆ ಚುನಾವಣೆ ನಡೆಸುವ ವಿಚಾರಕ್ಕೆ ಸಂಬಂಧಿಸಿ ಮಾಜಿ ರಾಷ್ಟ್ರಪತಿ ರಾಮನಾಥ್ ಕೋವಿಂದ್ ನೇತೃತ್ವದಲ್ಲಿ ಉನ್ನತ ಸಮಿತಿ ನೇಮಿಸಲಾಗಿತ್ತು. ಈ ಸಮಿತಿ ನೀಡಿದ್ದ ಶಿಫಾರಸುಗಳನ್ನ ಕೇಂದ್ರ ಸಂಪುಟ ಇತ್ತೀಚೆಗೆ ಒಪ್ಪಿಕೊಂಡಿತ್ತು. ಅದರ ಮುಂದುವರೆದ ಭಾಗವಾಗಿ ಮಸೂದೆ ಮಂಡನೆಗೆ ಸಜ್ಜಾಗಿದೆ. ಇನ್ನು ಕೋವಿಂದ್ ಸಮಿತಿಯ ಪ್ರಸ್ತಾವನೆಯನ್ನ ಎರಡ್ ಸಾವಿರದ ಇಪ್ಪತ್ತೊಂಬತ್ತರಲ್ಲಿ ಜಾರಿಗೆ ತರಲು ಸರ್ಕಾರ ನಿರ್ಧರಿಸಿದೆ. ಹದಿನೇಳು ರಾಜ್ಯಗಳು ಮೂರು ವರ್ಷಗಳಿಗಿಂತ ಕಡಿಮೆ ಅವಧಿಗೆ ಅಸೆಂಬ್ಲಿಗಳ ಅಧಿಕಾರಾವಧಿಯನ್ನ ಹೊಂದಿರಲಿವೆ. ಇನ್ನು ಕೋವಿಂದ್ ಸಮಿತಿಯು ಮೂರು ವಿಧಿಗಳಿಗೆ ತಿದ್ದುಪಡಿಗಳನ್ನ ತರಲು ಪ್ರಸ್ತಾಪಿಸಿದೆ. ಬಾಕಿ ತಿದ್ದುಪಡಿಗಳನ್ನ ಪರಿಗಣಿಸಿದ್ರೆ ಒಟ್ಟು ಹದಿನೆಂಟು ಹೊಸ ತಿದ್ದುಪಡಿ ಪ್ರಸ್ತಾವನೆಗಳು ಇರಲಿವೆ. ಚಳಿಗಾಲದ ಅಧಿವೇಶನದಲ್ಲಿ ಮಸೂದೆಗಳು ಮಂಡನೆ ಆಗಬಹುದು ಅಂತ ಹೇಳಲಾಗ್ತಿದೆ. ಆದರೆ ಸಂಸತ್ತಿನಲ್ಲಿ ಎನ್ ಡಿ ಎ ಸಂಖ್ಯಾಬಲ ಹೇಳಿಕೊಳ್ಳುವಂತಿಲ್ಲ. ಈ ಮಸೂದೆಗಳು ಅಂಗೀಕಾರವಾಗಬೇಕಾದರೆ ಮೂರನೇ ಎರಡು ಭಾಗದಷ್ಟು ಸದಸ್ಯರ ಬೆಂಬಲ ಅಗತ್ಯ. ಆದರೆ ಎನ್ ಡಿ ಎ ಲೋಕಸಭೆಯಲ್ಲಿ ಇನ್ನೂರ ತೊಂಬತ್ತೆರಡು ಸದಸ್ಯ ಬಲ ಹೊಂದಿದೆ. ಆದರೆ ಈ ವಿಧೇಯಕಗಳು ಪಾಸ್ ಆಗಬೇಕು ಅಂದ್ರೆ ಮುನ್ನೂರ ಅರವತ್ತ ನಾಲ್ಕರಷ್ಟು ಸದಸ್ಯರ ಒಪ್ಪಿಗೆ ಬೇಕು. ಇದು ಈಗಿನ ಸಂದರ್ಭದಲ್ಲಿ ಕಷ್ಟ ಸಾಧ್ಯ ಅಂತಾಲೆ ಹೇಳಲಾಗ್ತಿದೆ. ಮಲ್ಲಿಕಾರ್ಜುನ ಖರ್ಗೆ ಕೆಟ್ಟ ಹಗೆತನ ಸಾಧಿಸುತ್ತಿದ್ದಾರೆ ಅಂತ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಟೀಕಿಸಿದ್ದಾರೆ. ಎಕ್ಸ್ನಲ್ಲಿ ಈ ಕುರಿತು ಅಮಿತ್ ಶಾ ಟ್ವೀಟ್ ಮಾಡಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ಚುನಾವಣಾ ಪ್ರಚಾರದ ವೇಳೆ ಮೋದಿ ವಿರುದ್ಧ ಖರ್ಗೆ ಆಡಿರುವ ಮಾತುಗಳು ಅವರ ದ್ವೇಷದ ರಾಜಕಾರಣವನ್ನ ಬಯಲಿಗೆಳೆದಿದೆ ಅಂತ ಶಾ ಬರೆದುಕೊಂಡಿದ್ದಾರೆ. ಮೋದಿ ಅವರನ್ನ ಅಧಿಕಾರದಿಂದ ಕೆಳಗಿಳಿಸುವವರೆಗೆ ತಾವು ಸಾಯೋದಿಲ್ಲ ಅಂತ ಖರ್ಗೆ ಹೇಳಿದ್ದರು. ಇದು ನಿಜಕ್ಕೂ ಅಸಹ್ಯಕರ ಹಾಗೂ ಅವಮಾನಕಾರಿ. ತಮ್ಮ ಆರೋಗ್ಯ ಸಮಸ್ಯೆಗಳ ವಿಚಾರದಲ್ಲಿ ಪ್ರಧಾನಿ ಅವರನ್ನ ಎಳೆದು ತರೋದು ಎಂತಹ ರಾಜಕಾರಣ ಅಂತ ಅಮಿತ್ ಶಾ ವಾಗ್ದಾಳಿ ನಡೆಸಿದ್ದಾರೆ. ಮತ್ತೊಂದೆಡೆ ಕೇಂದ್ರ ಆಹಾರ ನಾಗರಿಕ ಪೂರೈಕೆ ಸಚಿವ ಪ್ರಹ್ಲಾದ್ ಜೋಶಿ ಸಹ ಖರ್ಗೆ ಮಾತುಗಳಿಗೆ ಕಿಡಿಕಾರಿದ್ದಾರೆ. ಮೋದಿ ಬಗ್ಗೆ ವೈಯಕ್ತಿಕವಾಗಿ ಇಷ್ಟೊಂದು ಹಗೆತನ ಯಾಕೆ ಅಂತ ಜೋಶಿ ಖರ್ಗೆ ಅವರನ್ನ ಪ್ರಶ್ನಿಸಿದ್ದಾರೆ. ಇದರ ಮಧ್ಯೆ ಮೋದಿ ವಿರುದ್ಧ ಮಾತನಾಡುತ್ತಲೇ ಅಸ್ವಸ್ಥರಾಗಿದ್ದ ಖರ್ಗೆ ಆರೋಗ್ಯದ ಕುರಿತು ಪ್ರಧಾನಿ ಮಾಹಿತಿ ಪಡೆದಿದ್ದಾರೆ. ಖರ್ಗೆ ಅವರಿಗೆ ದೂರವಾಣಿ ಕರೆ ಮಾಡಿ ಆರೋಗ್ಯ ವಿಚಾರಿಸಿಕೊಂಡಿದ್ದಾರೆ. ತಿರುಪತಿ ಲಡ್ಡು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಸುಪ್ರೀಂ ಕೋರ್ಟ್ ಸಾಕ್ಷ್ಯ ಕೇಳಿದೆ. ಲಡ್ಡು ತಯಾರಿಕೆಗೆ ಕಲಬೆರಕೆ ತುಪ್ಪ ಬಳಸಿದ್ದಾರೆ ಎನ್ನುವುದಕ್ಕೆ ನಿಮ್ಮ ಬಳಿ ಇರುವ ಸಾಕ್ಷ್ಯ ಯಾವುದು ಅಂತ ಕೋರ್ಟ್ ಪ್ರಶ್ನಿಸಿದೆ. ನ್ಯಾಯಮೂರ್ತಿ ಬಿ ಆರ್ ಗವಾಯಿ ಹಾಗೂ ಕೆ ವಿಶ್ವನಾಥನ್ ಅವರಿದ್ದ ಪೀಠ ಕೇಸ್ ವಿಚಾರಣೆ ನಡೆಸಿತು. ಕಲಬೆರಕೆ ತುಪ್ಪ ಬಳಸಿದ್ದಾರೆ ಎನ್ನುವುದಕ್ಕೆ ನಿಮ್ಮ ಬಳಿ ಇರುವ ಸಾಕ್ಷ್ಯ ಸಲ್ಲಿಸಿ ಅಂತ ಆಂಧ್ರ ಪ್ರದೇಶ ಸರ್ಕಾರಕ್ಕೆ ಪೀಠ ಸೂಚನೆ ನೀಡಿದೆ. ಅಲ್ಲದೆ ಪ್ರಕರಣದ ವಿಚಾರದಲ್ಲಿ ಕೆಸರೆರಚಾಟ ನಡೆಸುವ ರಾಜಕಾರಣಿಗಳನ್ನ ನ್ಯಾಯಾಲಯ ತರಾಟೆಗೆ ತೆಗೆದುಕೊಂಡಿದೆ. ದೇವರನ್ನಾದರೂ ರಾಜಕಾರಣದಿಂದ ದೂರವಿರಿಸಿ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ. ಈ ವಿಷಯವಾಗಿ ತನಿಖೆಗೆ ಆದೇಶಿಸಿರುವಾಗ ಸಾರ್ವಜನಿಕವಾಗಿ ಹೇಳಿಕೆ ನೀಡುವ ಅಗತ್ಯವೇನಿದೆ ಅಂತ ಕೋರ್ಟ್ ಪ್ರಶ್ನೆ ಮಾಡಿದೆ. ದೇಸಿಯ ಹಸುಗಳಿಗೆ ರಾಜಮಾತಾ ಗೋಮಾತಾ ಅಂತ ಮಹಾರಾಷ್ಟ್ರ ಸರ್ಕಾರ ಘೋಷಣೆ ಮಾಡಿದೆ. ಈ ಕುರಿತು ಏಕನಾಥ್ ಶಿಂದೆ ಸಂಪುಟ ನಿರ್ಣಯ ಪ್ರಕಟಿಸಿದೆ. ವೇದಗಳ ಕಾಲದಿಂದಲೂ ಹಸುಗಳು ಹೊಂದಿರುವ ಪ್ರಾಮುಖ್ಯತೆಯನ್ನ ಪರಿಗಣಿಸಿ ಅವುಗಳನ್ನ ರಾಜಮಾತಾ ಗೋಮಾತೆ ಅಂತ ಘೋಷಣೆ ಮಾಡಿರುವುದಾಗಿ ಸರ್ಕಾರದ ಅಧಿಕೃತ ಅಧಿಸೂಚನೆ ತಿಳಿಸಿದೆ. ಮಾನವನ ಪೋಷಣೆಯಲ್ಲಿ ದೇಸಿ ಹಸುವಿನ ಹಾಲಿನ ಪ್ರಾಮುಖ್ಯತೆ ದೊಡ್ಡದು. ಆಯುರ್ವೇದ, ಪಂಚಗವ್ಯ ಚಿಕಿತ್ಸೆ ಮತ್ತು ಸಾವಯವ ಕೃಷಿಯಲ್ಲಿ ಹಸುವಿನ ಗೊಬ್ಬರದ ಬಳಕೆ ಮುಂತಾದ ಅಂಶಗಳನ್ನು ಪರಿಗಣಿಸಿ ಈ ನಿರ್ಧಾರ ತೆಗೆದುಕೊಳ್ಳಲಾಗಿದೆ ಅಂತ ಮಹಾರಾಷ್ಟ್ರ ಸರ್ಕಾರ ತಿಳಿಸಿದೆ. ಇನ್ನು ದೇಸಿ ಹಸುಗಳ ಸಂವರ್ಧನೆಗಾಗಿ ಸಬ್ಸಿಡಿ ಯೋಜನೆಯನ್ನ ಪ್ರಕಟಿಸಿದೆ. ದೇಸಿ ಹಸು ಸಾಕುವವರಿಗೆ ನಿತ್ಯ ಐವತ್ತು ರೂಪಾಯಿ ಸಬ್ಸಿಡಿ ಹಣ ಸಿಗಲಿದೆ. ಚುನಾವಣಾ ಹೊಸ್ತಿಲಲ್ಲೇ ರಾಜ್ಯ ಸರ್ಕಾರ ಈ ಮಹತ್ವದ ಘೋಷಣೆ ಮಾಡಿದೆ. ಕೆಲವೊಮ್ಮೆ ಕೆಲವು ಘಟನೆಗಳು ಅಚ್ಚರಿಯಷ್ಟೇ ಮೂಡಿಸೋದಿಲ್ಲ, ಬದಲಾಗಿ ಹಲವು ಪ್ರಶ್ನೆಗಳನ್ನ ಮೂಡಿಸುತ್ತವೆ. ಬಹುಶಃ ಅಂಥದ್ದೇ ಒಂದು ಪ್ರಕರಣ ಮಹಾರಾಷ್ಟ್ರದಲ್ಲಿ ನಡೆದಿದೆ. ವಿಚ್ಛೇದನ ಪಡೆದಿದ್ದ ಮಹಿಳೆಯೊಬ್ಬಳು ಮಾಜಿ ಪತಿಯಿಂದ ಹೆಚ್ಚಿನ ಪರಿಹಾರದ ಹಣ ಪಡೆಯಲು ಆತನನ್ನೇ ಅಪಹರಿಸಿರುವ ಘಟನೆ ನಡೆದಿದೆ. ಮಹಾರಾಷ್ಟ್ರದ ಥಾಣೆಯಲ್ಲಿ ಈ ಘಟನೆ ನಡೆದಿದೆ. ಅಂದಹಾಗೆ ಜೂನ್ ಇಪ್ಪತ್ತರಂದು ಈ ಪ್ರಕರಣ ನಡೆದಿತ್ತು. ಆರೋಪಿ ಪತ್ನಿಯ ಪತಿ ಅಂಗಡಿಯಿಂದ ಸಾಮಾನುಗಳನ್ನ ಕೊಳ್ಳಲು ಹೊರಬಂದಾಗ ಗುಂಪೊಂದು ಆತನನ್ನ ಅಪಹರಿಸಿತ್ತು. ತನಿಖೆ ನಡೆಸಿದಾಗ ಈ ಕಿಡ್ನಾಪ್ ಹಿಂದೆ ಪತ್ನಿಯ ಕೈವಾಡ ಇರುವ ಬಗ್ಗೆ ಅನುಮಾನ ಮೂಡಿದೆ ಅಂತ ಪೊಲೀಸರು ಹೇಳಿದ್ದಾರೆ. ವಿಚ್ಛೇದಿತ ಪತ್ನಿಗೆ ನೀಡುವ ಪರಿಹಾರ ಮೊತ್ತವನ್ನ ಹದಿನೈದು ಲಕ್ಷದಿಂದ ಇಪ್ಪತ್ತು ಲಕ್ಷ ರೂಪಾಯಿಗೆ ಹೆಚ್ಚಿಸುವಂತೆ ಅಪಹರಿಸಿದ್ದ ಗ್ಯಾಂಗ್ ಬೆದರಿಕೆ ಹಾಕಿತ್ತು ಎನ್ನಲಾಗಿದೆ. ಅಲ್ಲದೆ ಹೆಚ್ಚಿನ ಪರಿಹಾರದ ಮೊತ್ತವನ್ನ ಕೊಡದಿದ್ರೆ ಕೊಲೆ ಮಾಡೋದಾಗಿ ಈ ಗ್ಯಾಂಗ್ ಬೆದರಿಕೆ ಹಾಕಿತ್ತು ಅಂತ ದೂರುದಾರ ಪತಿ ಆರೋಪಿಸಿದ್ದಾರೆ. ಗ್ಯಾಂಗ್ನಿಂದ ತಪ್ಪಿಸಿಕೊಂಡು ಬಂದ ಅವರು ಥಾಣೆ ಪೊಲೀಸರಿಗೆ ದೂರು ನೀಡಿದ್ದಾರೆ. ಸದ್ಯ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ನಡೆಸ್ತಾ ಇದ್ದಾರೆ. ಆರೋಪಿ ಪತ್ನಿ, ಅವಳ ಸಹೋದರ ಸೇರಿ ಒಟ್ಟು ನಾಲ್ವರ ಮೇಲೆ ಎಫ್ಐಆರ್ ದಾಖಲಿಸಲಾಗಿದೆ. ಯಾಗಿ ಚಂಡಮಾರುತದ ಬಳಿಕ ಇದೀಗ ಪೆಸಿಫಿಕ್ ವಲಯಕ್ಕೆ ಕ್ಯಾಥ್ರಾನ್ ಭಯ ಕಾಡ್ತಿದೆ. ಸೈಕ್ಲೋನ್ ನಾಲ್ಕರ ವರ್ಗಕ್ಕೆ ಸೇರಿರುವ ಈ ಚಂಡಮಾರುತ ಅತ್ಯಂತ ಪ್ರಬಲವಾಗಿದೆ ಅಂತ ಹೇಳಲಾಗ್ತಾ ಇದೆ. ದ್ವೀಪರಾಷ್ಟ್ರ ತೈವಾನ್ನಲ್ಲಿ ಈ ಕುರಿತು ಮುನ್ನೆಚ್ಚರಿಕೆ ವಹಿಸಲಾಗಿದೆ. ಕ್ಯಾಥ್ರಾನ್ ಚಂಡಮಾರುತ ಬುಧವಾರ ಬೆಳಗ್ಗೆ ಪ್ರಮುಖ ಬಂದರು ನಗರವಾದ ಕವೋಸಿಯಂಗೆಗೆ ಅಪ್ಪಳಿಸಿದೆ ಅಂತ ತೈವಾನ್ ಹವಾಮಾನ ಕೇಂದ್ರ ಮುನ್ಸೂಚನೆ ನೀಡಿದೆ. ನಂತರ ಈಶಾನ್ಯಕ್ಕೆ ಚಲಿಸಲಿದ್ದು ತೈವಾನ್ ಮಧ್ಯಭಾಗದ ಮೂಲಕ ಪೂರ್ವ ಚೀನಾ ಸಮುದ್ರವನ್ನ ದಾಟಲಿದೆ ಅಂತ ಹವಾಮಾನ ತಜ್ಞರು ತಿಳಿಸಿದ್ದಾರೆ.
ಇದರಿಂದ ಧಾರಾಕಾರ ಮಳೆ ಹಾಗೂ ಅನಾಹುತಕಾರಿ ಗಾಳಿ ತೈವಾನ್ ಪಶ್ಚಿಮ ತೀರದಲ್ಲಿ ಉಂಟಾಗಲಿದೆ ಅಂತ ಹೇಳಲಾಗಿದೆ. ಅಂದಹಾಗೆ ಪೆಸಿಫಿಕ್ ವಲಯದಲ್ಲಿರುವ ತೈವಾನ್, ಜಪಾನ್ನಲ್ಲಿ ಚಂಡಮಾರುತಗಳು ಸಾಮಾನ್ಯವಾಗಿದೆ. ಆದರೆ ಕ್ಯಾಥ್ರಾನ್ ಚಂಡಮಾರುತ ಆದರೆ ಈ ಚಂಡಮಾರುತ ಅನಾಹುತಕಾರಿಯಾಗಿದ್ದು ದ್ವೀಪರಾಷ್ಟ್ರಗಳಲ್ಲಿ ಭಾರಿ ಹಾನಿ ಮಾಡಬಹುದು ಅಂತ ಅಂದಾಜಿಸಲಾಗಿದೆ. ಸ್ಪ್ಯಾನಿಷ್ ಕರಾವಳಿಯಲ್ಲಿ ಸಂಭವಿಸಿದ ಹಡಗು ದುರಂತದಲ್ಲಿ ಮಗು ಸೇರಿ ಒಂಬತ್ತು ಜನರು ಸಾವಿಗೀಡಾಗಿದ್ದಾರೆ. ಇಪ್ಪತ್ತೇಳು ಜನರನ್ನ ರಕ್ಷಣೆ ಮಾಡಲಾಗಿದೆ. ನಲವತ್ತೆಂಟು ಜನರು ಈಗಲೂ ಕಾಣೆಯಾಗಿದ್ದಾರೆ. ಕೆನರಿ ದ್ವೀಪದಲ್ಲಿ ಈ ದೋಣಿ ದುರಂತ ನಡೆದಿದೆ. ಗಸ್ತು ದೋಣಿಗಳು ಮತ್ತು ಹೆಲಿಕಾಪ್ಟರ್ಗಳು ನಾಪತ್ತೆಯಾಗಿರುವ ವ್ಯಕ್ತಿಗಳನ್ನ ಹುಡುಕಲು ನಿರಂತರ ಕಾರ್ಯಾಚರಣೆ ನಡೆಸ್ತಾ ಇವೆ. ಸ್ಪ್ಯಾನಿಷ್ ದ್ವೀಪದ ಎಲ್ ಹೀರೋ ಬಳಿ ಇದ್ದ ದುರಂತದ ಸ್ಥಳದಲ್ಲಿಯೇ ಹುಡುಕಾಟ ನಡೆಸಲಾಗ್ತಿದೆ. ಆದರೆ ನಾಪತ್ತೆಯಾದವರು ಜೀವಂತವಾಗಿ ಸಿಗುವ ಸಾಧ್ಯತೆಗಳು ಕ್ಷೀಣಿಸಿವೆ ಅಂತ ರಕ್ಷಣಾ ತಂಡಗಳು ತಿಳಿಸಿವೆ. ಈ ದೋಣಿಯಲ್ಲಿ ಸಂಚರಿಸುತ್ತಿದ್ದವರು ಬಹುತೇಕ ವಲಸಿಗರಾಗಿದ್ದಾರೆ. ದುರಂತದ ವೇಳೆ ಸಮುದ್ರದಲ್ಲಿ ಬಿದ್ದಿದ್ದ ಎಂಬತ್ನಾಲ್ಕು ಜನರ ಪೈಕಿ ಕೇವಲ ಇಪ್ಪತ್ತೇಳು ಜನರನ್ನ ಮಾತ್ರ ರಕ್ಷಿಸಲು ಸಾಧ್ಯವಾಗಿದೆ. ಲೆಬನಾನ್ನೊಂದಿಗೆ ಇಸ್ರೇಲ್ ಕದನ ವಿರಾಮ ಬಹುತೇಕ ಮುಗಿದ ಅಧ್ಯಾಯದಂತಾಗಿದೆ. ವಿಶ್ವದ ಹಲವು ರಾಷ್ಟ್ರಗಳ ಮನವಿಯ ನಂತರವೂ ಇಸ್ರೇಲ್ ಯುದ್ಧ ವಿರಾಮಕ್ಕೆ ಯಾವುದೇ ಆಸಕ್ತಿ ತೋರುತ್ತಿಲ್ಲ. ಹಿಜ್ಬುಲ್ಲಾ ಸಂಘಟನೆಯ ಘಟಾನುಘಟಿ ನಾಯಕರನ್ನ ಇಸ್ರೇಲಿ ಪಡೆ ಈಗಾಗಲೇ ಹೊಡೆದು ಹಾಕಿದೆ. ಎದುರಾಳಿ ಪಡೆಗಳಿಗೆ ಬುದ್ಧಿ ಕಲಿಸದ ಹೊರತು ದಾಳಿ ನಿಲ್ಲಿಸೋದಿಲ್ಲ ಎನ್ನುವ ರೀತಿಯಲ್ಲಿ ಇಸ್ರೇಲ್ ಮಾತನಾಡ್ತಾ ಇದೆ. ಇದರ ನಡುವೆ ಅಮೆರಿಕ ಅಧ್ಯಕ್ಷ ಜೋ ಬೈಡನ್ ಬಿಕ್ಕಟ್ಟನ್ನ ರಾಜತಾಂತ್ರಿಕ ಕ್ರಮಗಳ ಮೂಲಕವೇ ಪರಿಹರಿಸಿಕೊಳ್ಳಬೇಕು ಅಂತ ಹೇಳಿದ್ದಾರೆ. ಆದರೆ ಅಮೆರಿಕಾದ ಇಬ್ಬಂದಿ ಮಾತುಗಳು ವಿಶ್ವ ಸಮುದಾಯದಲ್ಲಿ ಗೊಂದಲ ತರುತ್ತಿದೆ. ಇನ್ನು ಇದರ ಮಧ್ಯೆ ಲೆಬನಾನ್ ರಾಜಧಾನಿ ಬೈರೂತ್ನಲ್ಲಿ ಪ್ಯಾಲೆಸ್ತೀನ್ ಲಿಬರೇಷನ್ ಫ್ರಂಟ್ನ ಮೂವರು ಸದಸ್ಯರನ್ನ ಇಸ್ರೇಲ್ ಹೊಡೆದು ಹಾಕಿದೆ. ಕೇಂದ್ರ ಬೈರೂತ್ ಗುರಿಯಾಗಿಸಿಕೊಂಡು ಇಸ್ರೇಲಿ ಪಡೆಗಳು ದಾಳಿ ನಡೆಸ್ತಾ ಇವೆ. ಬೈರೂತ್ನ ಟೈರ್ ಪ್ರದೇಶದ ನಿರಾಶ್ರಿತರ ಶಿಬಿರದಲ್ಲಿದ್ದ ಹಮಾಸ್ ಗುಂಪಿನ ಮತ್ತೊಬ್ಬ ನಾಯಕ ಫತೇಹ್ ಶರೀಫ್ ಅಬು ಅಲ್ ಅಮೀನ್ ಸಹ ಈ ದಾಳಿಯಲ್ಲಿ ಮೃತಪಟ್ಟಿದ್ದಾನೆ. ಇನ್ನು ಐಡಿಎಫ್ ಪಡೆ ಹಮಾಸ್, ಹಿಜ್ಬುಲ್ಲಾದೊಂದಿಗೆ ಹೌತಿ ಬಂಡುಕೋರರೊಂದಿಗೂ ಕೂಡ ಏಕಕಾಲಕ್ಕೆ ಕಾಳಗಕ್ಕೆ ಇಳಿದಿದೆ. ಕೆಂಪು ಸಮುದ್ರ ವಲಯದಲ್ಲಿ ಹೌತಿಗಳ ಗುಂಪು ಇಸ್ರೇಲಿ ನೌಕೆಗಳನ್ನು ಗುರಿಯಾಗಿಸಿಕೊಳ್ಳುತ್ತಿದೆ. ಈ ಹಿನ್ನೆಲೆಯಲ್ಲಿ ಇಸ್ರೇಲ್ ಈ ಕ್ರಮಕ್ಕೆ ಮುಂದಾಗ್ತಿದೆ. ಇತ್ತ ಹಿಜ್ಬುಲ್ಲಾ ನಾಯಕ ನಸರುಲ್ಲಾ ಹತ್ಯೆ ವಿಚಾರದಲ್ಲಿ ಅರಬ್ ರಾಷ್ಟ್ರಗಳ ನಡುವೆ ಭಿನ್ನ ನಿಲುವುಗಳು ವ್ಯಕ್ತವಾಗಿದೆ. ಇದು ಸಹಜವಾಗಿಯೇ ಮಧ್ಯಪ್ರಾಚ್ಯದಲ್ಲಿ ಮತ್ತಷ್ಟು ಗೊಂದಲ ಮೂಡಿಸಿದೆ. ಸೌದಿ ಅರೇಬಿಯಾ ಲೆಬನಾನ್ ವಿಚಾರದಲ್ಲಿ ಅಂತರ ಕಾಯ್ದುಕೊಳ್ತಿದೆ. ಇನ್ನು ಲೆಬನಾನ್ ಮೇಲೆ ದಾಳಿ ಆರಂಭವಾದ ಎರಡು ವಾರದಲ್ಲಿ ಬರೋಬ್ಬರಿ ಸಾವಿರ ಜನರು ಮೃತಪಟ್ಟಿದ್ದಾರೆ ಹಾಗೂ ಆರು ಸಾವಿರ ಜನರು ಗಾಯಗೊಂಡಿದ್ದಾರೆ ಅಂತ ಲೆಬನಾನ್ ಹೆಲ್ತ್ ಮಿನಿಸ್ಟ್ರಿ ಹೇಳಿದೆ. ತೈವಾನ್ಗೆ ಮಿಲಿಟರಿ ಸಹಕಾರ ನೀಡುವ ನಿಟ್ಟಿನಲ್ಲಿ ಅಮೆರಿಕ ಮತ್ತೊಂದು ಹೆಜ್ಜೆ ಇಟ್ಟುಬಿಟ್ಟಿದೆ. ತೈವಾನ್ಗೆ ಬರೋಬ್ಬರಿ ಐನೂರ ಅರವತ್ತೇಳು ಮಿಲಿಯನ್ ಡಾಲರ್ ನೆರವಿನ ಬೆಂಬಲ ಘೋಷಣೆ ಮಾಡಿದೆ. ಈ ಕುರಿತು ಶ್ವೇತ ಭವನದಿಂದ ಪ್ರಕಟಣೆ ಹೊರಬಿದ್ದಿದೆ. ಚೀನಾದಿಂದ ಮಿಲಿಟರಿ ಬೆದರಿಕೆ ಎದುರಿಸುತ್ತಿರುವ ದ್ವೀಪ ರಾಷ್ಟ್ರಕ್ಕೆ ಸೇನಾ ಬಲ ತುಂಬುವಲ್ಲಿ ಇದು ಸಹಕಾರಿಯಾಗಲಿದೆ ಅಂತ ವೈಟ್ ಹೌಸ್ ಹೇಳಿದೆ. ಅಮೆರಿಕ ತೈವಾನ್ ನಡುವೆ ರಾಜತಾಂತ್ರಿಕವಾಗಿ ಅಂತಹ ದೊಡ್ಡ ಸಂಬಂಧಗಳೇನೂ ಇಲ್ಲ. ಹೀಗಿದ್ರೂ ಅಮೆರಿಕ ದ್ವೀಪ ರಾಷ್ಟ್ರಕ್ಕೆ ಶಸ್ತ್ರಾಸ್ತ್ರಗಳನ್ನ ಪೂರೈಸುತ್ತಿರುವ ಅತಿ ದೊಡ್ಡ ಮಿತ್ರ ರಾಷ್ಟ್ರವಾಗಿದೆ. ಇನ್ನು ಅಮೆರಿಕ ಕ್ರಮಕ್ಕೆ ಚೀನಾ ಎಂದಿನಂತೆ ಆಕ್ರೋಶ ವ್ಯಕ್ತಪಡಿಸಿದೆ. ತೈವಾನ್ಗೆ ಶಸ್ತ್ರಾಸ್ತ್ರಗಳನ್ನ ಪೂರೈಸುವ ಯುಎಸ್ ಕ್ರಮವು ಆಕ್ರಮಣಕಾರಿ ಅಂತ ಟೀಕಿಸಿದೆ. ಕೂಡಲೇ ಬೈಡನ್ ಆಡಳಿತ ವೆಪನ್ ಮಾರಾಟ ನಿಲ್ಲಿಸಬೇಕು ಹಾಗೂ ಚೀನಾ ಸಮಗ್ರತೆಯನ್ನ ಗೌರವಿಸಬೇಕು ಅಂತ ಹೇಳಿದೆ. ಅಂದಹಾಗೆ ಚೀನಾ ತೈವಾನ್ ಮೇಲೆ ತನ್ನ ಹಕ್ಕು ಚಲಾಯಿಸುತ್ತಿದೆ. ಇದು ಏಷ್ಯಾ ಪೆಸಿಫಿಕ್ ವಲಯದಲ್ಲಿ ಬಿಕ್ಕಟ್ಟಿಗೆ ಮೂಲ ಕಾರಣವಾಗಿದೆ. ಪಾಕಿಸ್ತಾನ ಭಾರತದೊಂದಿಗೆ ಉತ್ತಮ ಸಂಬಂಧಗಳನ್ನ ಕಾಪಾಡಿಕೊಂಡ್ರೆ ಐಎಂಎಫ್ಗಿಂತ ಹೆಚ್ಚಿನ ನೆರವು ಇಂಡಿಯಾದಿಂದ ಸಿಗಲಿದೆ. ಹೀಗಂತ ರಕ್ಷಣಾ ಸಚಿವ ರಾಜನಾಥ್ ಸಿಂಗ್ ಪಾಕಿಸ್ತಾನಕ್ಕೆ ಕಟುಕಿದ್ದಾರೆ. ಜಮ್ಮು ಕಾಶ್ಮೀರದಲ್ಲಿ ಕೊನೆಯ ಹಂತದ ಚುನಾವಣೆ ಪ್ರಚಾರದಲ್ಲಿ ಭಾಗಿಯಾಗಿ ಅವರು ಮಾತನಾಡಿದ್ರು. ಕಾಶ್ಮೀರದಲ್ಲಿ ಎಲ್ಲೇ ಗುಂಡಿನ ದಾಳಿ, ಸ್ಫೋಟ ಸಂಭವಿಸಿದ್ರು ಅದರಲ್ಲಿ ಪಾಕ್ ಕೈವಾಡ ಇರುತ್ತದೆ. ತನಿಖೆಯಲ್ಲಿ ಸತ್ಯ ಬಯಲಾಗುತ್ತಲೇ ಇದೆ. ಹೀಗಿದ್ರೂ ಪಾಕಿಸ್ತಾನ ತನ್ನ ಚಾಳಿ ಬಿಡುತ್ತಿಲ್ಲ ಅಂತ ರಾಜನಾಥ್ ಸಿಂಗ್ ಕಿಡಿಕಾರಿದ್ದಾರೆ. ಈ ಹಿಂದೆ ಮಾಜಿ ಪ್ರಧಾನಿ ಅಟಲ್ ಬಿಹಾರಿ ವಾಜಪೇಯಿ ಪಾಕ್ನೊಂದಿಗೆ ಸ್ನೇಹ ಹಸ್ತ ಚಾಚಿದ್ರು. ಸ್ನೇಹಿತರನ್ನ ಬದಲಾಯಿಸಬಹುದು, ಆದರೆ ನೆರೆ ಹೊರೆಯವರನ್ನಲ್ಲ ಅಂತ ವಾಜಪೇಯಿ ಹೇಳಿದ್ರು. ಆದರೆ ಪಾಕಿಸ್ತಾನ ಎಂದೂ ಕೂಡ ಬುದ್ಧಿ ಕಲಿಯುತ್ತಿಲ್ಲ ಅಂತ ರಾಜನಾಥ್ ಸಿಂಗ್ ಟೀಕಿಸಿದ್ದಾರೆ.